ನಮಸ್ಕಾರ. ರಾಣಿ ಗಲ್ರಾಣಿ ಸಂಜನಾ ಜೈಲ್ನಲ್ಲಿದ್ದಾರೆ. ಕಂಬಿ ಹಿಂದೆ ಕೂತು ಹೊರಗೆ ಹೋಗೋದ್ ಯಾವಾಗ ಅಂತ ಕನಸು ಕಾಣ್ತಿದ್ದಾರೆ. ಹೀಗಿರುವಾಗಲೇ ಸಿಸಿಬಿ ಮೂಲಗಳಿಂದ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಹೊರಬಿದ್ದಿವೆ. ಗಂಡ ಹೆಂಡತಿ ನಟಿ ಒಂದಲ್ಲ ಎರಡಲ್ಲ 12 ಬ್ಯಾಂಕ್ ಅಕೌಂಟ್ ಹೊಂದಿದ್ಲು ಅನ್ನೋ ಗುಟ್ಟು ರಟ್ಟಾಗಿದೆ. ಆ ಕುರಿತ ಸ್ಪೆಷಲ್ ಸ್ಟೋರಿ ಎಲ್ಲಿದೆ ನೋಡಿ.
Sandalwood ನಲ್ಲಿ ಮಾದಕ ಜಾಲ ಇದೆ ಅನ್ನೋ ಸ್ಫೋಟಕ ಸತ್ಯ ಹೊರಬಿದ್ದಾಗಿನಿಂದಲೇ ರಾಣಿ ಗಲ್ರಾಣಿ ಸಂಜನಾ ಸಾಕಷ್ಟು ಹೈಡ್ರಾಮಾ ಮಾಡ್ತಿದ್ರು. ಡ್ರಗ್ ಅನ್ನೋ ವಿಷಯನೇ ಗಲೀಜು, ಅಸಹ್ಯ, ಅದ್ರ ಬಗ್ಗೆ ರಿಯಾಕ್ಷನ್ನೇ ಕೇಳಬೇಡಿ ಅಂತ ಮಾಧ್ಯಮಗಳ ಮುಂದೆ ಅಬ್ಬರಿಸಿ ಬೊಬ್ಬಿರಿದಿದ್ಲು. ಇನ್ನು ರಾಹುಲ್ ತೋನ್ಸೆ ಮ್ಯಾಟರ್ ಕೇಳಿದ್ರೆ ಸಾಕು, ಅವನ್ ನನ್ನ ರಾಕಿ ಬ್ರದರು, ತುಂಬಾ ಒಳ್ಳೆ ಹುಡುಗ ಅಂತೆಲ್ಲ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದು ಕೂಡ ನೀವು ನೋಡಿದ್ದೀರಿ. ಇಂತಹ ಸಂಜನಾ ಈಗ ನಶೆ ನಂಟಿನ ಆರೋಪದಲ್ಲೇ ಜೈಲು ಸೆರೆಯಾಗಿದೆ. ಕಂಬಿಗಳ ಹಿಂದೆ ಕೂತು ಹೊರ ಜಗತ್ತಿನ ಬಗ್ಗೆ ಕನಸು ಕಾಣುವಂತಾಗಿದೆ. ಹೆಂಡತಿ ನಟಿಯ ಮತ್ತಷ್ಟು ಸ್ಫೋಟಕ ಮಾಹಿತಿ ಬಹಿರಂಗ, ಸಾಕ್ಷಿಗಳೇ ನಶೆ ನಟಿಗೆ ಮಾರಕ. ಇನ್ನು ಸಂಜನಾ ಅತ್ತ ಪಂಜರದೊಳಗೆ ಸಿಲುಕಿ ಪರಿತಪಿಸ್ತಿದ್ರೆ ಆಚೆ ಬರೋದು ಯಾವಾಗ ಅಂತ ಲೆಕ್ಕಾಚಾರದಲ್ಲಿ ತೊಡಗಿದ್ರೆ ಇತ್ತ ಸಿಸಿಬಿ ಸಾಕ್ಷಿಗಳ ಬಲೆ ಹೆಣೆಯುತ್ತಿದೆ. ಗಲ್ರಾಣಿಯನ್ನು ಮತ್ತಷ್ಟು ಮಗದಷ್ಟು ದಿನಗಳ ಜೈಲಿನ ವಾಸಕ್ಕೆ ಫಿಕ್ಸ್ ಮಾಡೋಕೆ ಬೇಕಾದ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿದೆ. ಹಾದಿಯಲ್ಲಿ ಸಿಸಿಬಿ ಮೂಲಗಳಿಂದ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಸಂಜನಾ ಕುರಿತು ಹೊರಬೀಳುತ್ತಿವೆ. ಮೂಲಗಳ ಪ್ರಕಾರ ಸಂಜನಾ ಸಿಸಿಬಿ ಕಸ್ಟಡಿಯಲ್ಲಿರುವಾಗ ಒಂದಷ್ಟು ಫೈನಾನ್ಷಿಯಲ್ ವಿಚಾರಗಳನ್ನು ಬಾಯ್ಬಿಟ್ಟಿದ್ದಾಳೆ. ಕಣ್ಣೀರು ಹಾಕುತ್ತಲೇ ಹೈಡ್ರಾಮಾ ಮಾಡುತ್ತಲೇ ಬೆಚ್ಚಿ ಬೀಳಿಸುವ ಮಾಹಿತಿಯನ್ನು ಹೊರಹಾಕಿದ್ದಾಳೆ ಅನ್ನೋದು ಸಿಸಿಬಿ ಮೂಲಗಳ ಮಾಹಿತಿ. ಗಲ್ರಾಣಿ ನೌಟಂಕಿ ಆಟಕ್ಕೆ ಹಲವು ಅಕೌಂಟ್, ಸಂಜನಾ ಹೆಸರಲ್ಲಿ ಒಂದಲ್ಲ ಎರಡಲ್ಲ ಡಜನ್ ಬ್ಯಾಂಕ್ ಖಾತೆ. ಎಸ್, ಮಾಹಿತಿ ಪ್ರಕಾರ sanjjanaa galrani ಒಂದಲ್ಲ ಎರಡಲ್ಲ 12 ಬ್ಯಾಂಕ್ ಅಕೌಂಟ್ ಹೊಂದಿದ್ದಾಳಂತೆ. ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಈ ಖಾತೆಗಳನ್ನು ಹೊಂದಿದ್ದು ಈ ಖಾತೆಗಳಿಗೆಲ್ಲ ವಿದೇಶಗಳಿಂದ ಅಕ್ರಮ ಹಣ ಜಮೆಯಾಗಿದೆಯಂತೆ. ಸಾಕಷ್ಟು ವಹಿವಾಟು ನಡೆಸಿರುವ ಸಂಜನಾ ಸಿಸಿಬಿ ಬಂಧನಕ್ಕೂ ಮುನ್ನ ಲಕ್ಷಾಂತರ ಹಣವನ್ನ ಅಕೌಂಟ್ನಿಂದ ತೆಗೆದಿದ್ದಾರೆ ಎನ್ನಲಾಗ್ತಿದೆ. ಸಂಜನಾ ಅಕೌಂಟ್ನಲ್ಲಿ ಈಗಿರೋದು 50 ಲಕ್ಷ. ನಲ್ಲಿ ಹೂಡಿಕೆ ಮಾಡಿ ಎಲ್ಲಾ ಕಳೆದುಕೊಂಡ್ರ. ಅಂದಹಾಗೆ ಸದ್ಯ ಸಂಜನಾ ಅಕೌಂಟ್ನಲ್ಲಿ 50 ಲಕ್ಷ ಹಣ ಇದೆಯಂತೆ. ಇನ್ನು ನೀವೆಲ್ಲ IMA ವಂಚನೆ ಬಗ್ಗೆ ಕೇಳಿದ್ದೀರಿ. ಸಾವಿರಾರು ಕೋಟಿ ವಂಚನೆ IMAನಿಂದ ಆಗಿತ್ತು. ಹಣ ದುಪ್ಪಟ್ಟಾಗುವ ಆಸೆಯಲ್ಲಿ ಸಾಕಷ್ಟು ಬಡವರು ಇಲ್ಲಿ ಹಣ ಹೂಡಿಕೆ ಮಾಡಿ ಬೀದಿಗೆ ಬಿದ್ದಿದ್ರು. ಆದ್ರೀಗ ಬೆಚ್ಚಿ ಬೀಳಿಸುವ ವಿಚಾರ ಏನಂದ್ರೆ IMAನ ಸಂತ್ರಸ್ತೆಯರ ಲಿಸ್ಟ್ನಲ್ಲಿ ಸಂಜನಾ ಕೂಡ ಒಬ್ರು ಅನ್ನೋದಾಗಿದೆ. ಹಣ ದುಪ್ಪಟ್ಟು ಮಾಡಿಕೊಳ್ಳೋ ಆಸೆಯಲ್ಲಿ ನಾನು IMAನಲ್ಲಿ ಹಣ ಹೂಡಿಕೆ ಮಾಡಿದ್ದೆ, ಅದರಿಂದ ಲಕ್ಷಾಂತರ ಹಣ ಕಳೆದುಕೊಂಡಿದ್ದೇನೆ ಅಂತ ಸಿಸಿಬಿ ವಿಚಾರಣೆ ವೇಳೆ ಕಣ್ಣೀರು ಹಾಕೊಂಡು ಸಂಜನಾ ಹೇಳಿಕೊಂಡಿದ್ದಾರೆ ಎಂಬ ಮಾಹಿತಿ ಇದೆ. ಇನ್ನು ಇದು ಸಂಜನಾ ಕಥೆ ಆದ್ರೆ ಮತ್ತೊಬ್ಬ ನಟಿ ಕಮ್ anchor anushree ಗೂ ಸಿಸಿಬಿ ವಿಚಾರಣೆಯ ತೂಗುಗತ್ತಿ ತಲೆಯ ಮೇಲಿದೆ. ಈಗಾಗಲೇ ಒಮ್ಮೆ ವಿಚಾರಣೆ ಎದುರಿಸಿರೋ ಅನುಶ್ರೀ ಒನ್ ಆಂಕರ್ಗೆ ತಪ್ಪಿಲ್ಲ ಆತಂಕ. ಕನ್ನಡ ಕಿರುತೆರೆಯ ನಂಬರ್ 1 ನಿರೂಪಕಿ ಕಮ್ ನಟಿ ಅನುಶ್ರೀಗೆ ಸೆಪ್ಟೆಂಬರ್ 24ರಂದು ಮಂಗಳೂರು ಸಿಸಿಬಿ ನೋಟಿಸ್ ನೀಡಿತ್ತು. ಮರುದಿನ ವಿಚಾರಣೆಗೆ ಹಾಜರಾಗಲು ಸೂಚಿಸಿತ್ತು. ಅದರಂತೆ ಮರುದಿನ ಮಂಗಳೂರಿಗೆ ಪಯಣ ಬೆಳೆಸಿದ್ದ ಅನುಶ್ರೀ ವಿಚಾರಣೆಗೆ ಚಕ್ಕರ್ ಹೊಡೆದಿದ್ರು. ಕೊನೆಗೆ ಸೆಪ್ಟೆಂಬರ್ 26ರಂದು ಸಿಸಿಬಿ ಕಚೇರಿಗೆ ಹಾಜರಾಗಿದ್ರು. ಸಿಸಿಬಿ ಪೊಲೀಸರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು.
ಇನ್ನು ಸಿಸಿಬಿ ವಿಚಾರಣೆ ಮುಗಿಸಿ ಬಂದ ನಂತರ ಮಾಧ್ಯಮಗಳ ಜೊತೆ ಮಾತನಾಡುವಾಗ ಅನುಶ್ರೀ ಬಹಳ ಜೋಶ್ನಲ್ಲಿದ್ರು. ವಿಚಾರಣೆ ಎದುರಿಸಿದೆ ಅಂದ ತಕ್ಷಣ ನಾನು ಅಪರಾಧಿಯಲ್ಲ, ನನಗೂ ಈ ಕೇಸ್ಗೂ ಸಂಬಂಧವಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ, ಸಿಸಿಬಿ ಬಂಧಿಸಿರೋ ತರುಣ್ ಹಾಗೂ ಕಿಶೋರ್ ಶೆಟ್ಟಿಗೆ ನಾನು ಪರಿಚಯ ಅನ್ನೋ ಕಾರಣಕ್ಕೆ ನನ್ನಿಂದ ಒಂದಷ್ಟು ಮಾಹಿತಿ ಪಡೆಯೋಕೆ ಕರೆಸಲಾಗಿತ್ತು ಅಂತ ಹೇಳ್ಕೊಂಡಿದ್ರು.
ಅವರ ಪರಿಚಯ ಇದ್ದ ಕಾರಣ ಇನ್ಫಾರ್ಮೇಶನ್ಗೋಸ್ಕರ ಅವ್ರು ನನ್ನ ಕರೆದ್ರು. ಅವ್ರು ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದಾರೆ ಎಲ್ಲದಕ್ಕೂ ನಾನು ಕರೆಕ್ಟ್ ಆಗಿ ಆನ್ಸರ್ ಮಾಡಿದೆ. ನಾವು 12 ವರ್ಷಗಳ ಮುಂಚೆಂದು ಕೊರಿಯೋಗ್ರಾಫರ್ ಅವರು. ಆಗ ಅವ್ರು ಏನ್ ಮಾಡ್ತಿದ್ರು ನಮ್ಗೆ ಐಡಿಯಾ ಇಲ್ಲ. ಇಲ್ಲ, ಆ ತರ ಎಲ್ಲ ಯಾರ ಹತ್ರನೂ ನಾನು ಜಾಸ್ತಿ ಟಚ್ ಅಲ್ಲೆಲ್ಲ ಇರುದಿಲ್ಲ ಸರ್. ಅವ್ರ ಸರ್ ಅಲ್ಲಿ ಏನೇನ್ ಪ್ರಶ್ನೆಗಳನ್ನ ಕೇಳಿದ್ರು, ಹೇಗೆ ಪರಿಚಯ ಎಲ್ಲವನ್ನ ಅವ್ರು ಕೇಳಿದ್ರು, ಎಲ್ಲವನ್ನ ನಾವು ಹೇಳಿದೆ.
ಅನುಶ್ರೀಗೆ ಕಾದಿದೆಯಾ ಮತ್ತಷ್ಟು ಸಂಕಷ್ಟ? ನೈಜೀರಿಯನ್ ಪೆಡ್ಲರ್ ಅನುಶ್ರೀ ಬಗ್ಗೆ ಹೇಳಿದ್ದೇನು? ಅಷ್ಟಕ್ಕೆ ಎಲ್ಲವೂ ಸರಿಯಾಗಿಲ್ಲ. ಅನುಶ್ರೀಗೆ ಆತಂಕ ತಪ್ಪಿಲ್ಲ. ಯಾಕಂದ್ರೆ ಮಂಗಳೂರಿನ ಸಿಸಿಬಿ ಪೊಲೀಸರು ಮತ್ತೊಬ್ಬ ಡ್ರಗ್ ಪೆಡ್ಲರ್ ಅನ್ನ ಬೆಂಗಳೂರಿನಲ್ಲಿ ಬಂಧಿಸಿದ್ದಾರೆ. ನೈಜೀರಿಯಾ ಮೂಲದ ಆತ ತಾನು ಭಾಗವಹಿಸುತ್ತಿದ್ದ ಪಾರ್ಟಿಗಳಲ್ಲಿ ಅನುಶ್ರೀ ಭಾಗವಹಿಸುತ್ತಿದ್ರು ಅಂತ ಹೇಳ್ಕೊಂಡಿದ್ದಾನೆ ಎನ್ನಲಾಗ್ತಿದೆ. ಹೀಗಾಗಿ ಅನುಶ್ರೀಗೆ ನಶೆಯ ನಂಟಿನ ಕಂಟಕ ಇನ್ನೂ ಅಂಟಿಕೊಂಡಿಯೇ ಇದೆ. ತನಿಖಾ ಹಾದಿಯಲ್ಲಿ ಇನ್ಸ್ಪೆಕ್ಟರ್ ವರ್ಗಾವಣೆ, ದಿಕ್ಕು ತಪ್ಪೋ ಅನುಮಾನ. ಇದರ ನಡುವೆ ಅನುಶ್ರೀ ಅವರನ್ನ ವಿಚಾರಣೆ ನಡೆಸಿದ್ದ ಶಿವಪ್ರಕಾಶ್ ಎಂಬ ಇನ್ಸ್ಪೆಕ್ಟರ್ ಅನ್ನ ವರ್ಗಾವಣೆ ಮಾಡಲಾಗಿದೆ. ಹೀಗಾಗಿ ಕೇಸ್ನ ದಿಕ್ಕು ತಪ್ಪಿಸುವ ಕೆಲಸವಾಯಿದು ಎಂಬ ಅನುಮಾನ ಕೂಡ ಉಂಟಾಗಿದೆ. ಮಹಿಳೆಯರ ಹ್ಯಾಂಡ್ ಬ್ಯಾಗ್ನಲ್ಲಿ ಡ್ರಗ್ಸ್ ಸಾಗಾಟ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ 20 ಲಕ್ಷದ ನಿದ್ರಾಜನಕ ಡ್ರಗ್ ವಶ. ಇನ್ನು ಪ್ರತಿದಿನ ಸಿಸಿಬಿ ಪೊಲೀಸರ ಡ್ರಗ್ ಬೇಟೆ ನಡೆಯುತ್ತಲೇ ಇದೆ. ಸೆಪ್ಟೆಂಬರ್ 30ರಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ 20 ಲಕ್ಷದ ಮಾದಕ ವಸ್ತು ವಶಪಡಿಸಿಕೊಳ್ಳಲಾಗಿದೆ. ಇದರಲ್ಲಿ ಮೆಥಾಕ್ವಾಪ್ಲನ್ ಡ್ರಗ್ ಸಹ ಸಿಕ್ಕಿದೆ. ಮಹಿಳೆಯರು ಬಳಸುವ ಹ್ಯಾಂಡ್ ಬ್ಯಾಗ್ನ ಒಳಗೆ ಈ ನಿಷೇಧಿತ ಮಾದಕ ವಸ್ತು ಇರಿಸಲಾಗಿತ್ತು ಎನ್ನಲಾಗಿದೆ. ಇದೊಂದು ಸಿಂಥೆಟಿಕ್ ಡ್ರಗ್ ಆಗಿದ್ದು ಇದು ಇಂಡಿಯಾದಲ್ಲಿ ನಿಷೇಧಿತ ಡ್ರಗ್ ಆಗಿದೆ. ಸೆಪ್ಟೆಂಬರ್ 10ರಂದು ಸಿಸಿಬಿ ಬಂಧಿಸಿರುವ ನೈಜೀರಿಯನ್ ಮೂಲದ ಪೆಡ್ಲರ್ ಹೆಸರಿನಲ್ಲಿ ಈ ಪಾರ್ಸೆಲ್ ಬಂದಿತ್ತು ಎನ್ನಲಾಗ್ತಿದೆ. ಒಟ್ಟಾರೆ ಡ್ರಗ್ ಶಿಕಾರಿ ಮುಂದುವರೆದಿದ್ದು ಇದರ ಬೇರು ಇನ್ನೆಲ್ಲಿ ಮುಟ್ಟಿದ್ಯೋ ಅನ್ನೋದು ತನಿಖಾ ಹಾದಿಯಲ್ಲಿ ಸ್ಪಷ್ಟವಾಗ್ತಾ ಹೋಗಲಿದೆ.
Bollywood ಮಾದಕ ಲೋಕದ ಮತ್ತಷ್ಟು ಕಿಂಗ್ ಡಾನ್ಗಳಿಗೆ NCB ಬಲೆ ಬೀಸಿದೆಯಂತೆ. ಆ ಕುರಿತು ನೋಡೋಣ ಸ್ಮಾಲ್ ಬ್ರೇಕ್ ನ ನಂತರ. ಡ್ರಗ್ಸ್ ಕೇಸ್ನಲ್ಲಿ bollywood ನಟಿಯರಾದ ದೀಪಿಕಾ, ಸಾರಾ ಅಲಿ ಖಾನ್, ಶ್ರದ್ಧಾ ಕಪೂರ್ ಈಗಾಗಲೇ ವಿಚಾರಣೆ ಎದುರಿಸಿದ್ದಾರೆ. ಈ ನಟಿಯರ ಮೊಬೈಲ್ ವಶಪಡಿಸಿಕೊಂಡು ದಾಖಲೆಗಳನ್ನ ಕಲೆಕ್ಟ್ ಮಾಡೋ ಹಾದಿಯಲ್ಲಿ NCB ಇದೆ. ಹೀಗಿರುವಾಗ್ಲೇ ಬಿ ಟೌನ್ ಬಿಗ್ ಫಿಶ್ಗಳ ಬೇಟೆಗೆ ಜಾಲ ಎಣೆಯಲಾಗಿದೆ. NCB ಮುಂದೆ SARD ಅನ್ನೋ ಲೆಟರ್ ಇವೆ ಎನ್ನಲಾಗ್ತಾ ಇದೆ. ಅಷ್ಟಕ್ಕೂ ಈ SARD ಅಂದ್ರೆ ಯಾರು? ಆ ಕುರಿತು ನಾವ್ ಹೇಳ್ತೀವಿ ಈ ಸ್ಟೋರಿಲಿ.
ಸುಶಾಂತ್ ಸಿಂಗ್ ಅಸಹಜ ಸಾವಿನ ಪ್ರಕರಣದ ಬೆನ್ನತ್ತಿ ಹೊರಟ ಕೇಸ್ ಸಾಕಷ್ಟು ತಿರುವು ಪಡೆದುಕೊಂಡಿದೆ. ಸಿನಿಮಾ ರಂಗದ ಮತ್ತೊಂದು ಮುಖವಾಡವನ್ನು ಕಳಚಿದೆ. ನಟ ನಟಿಯರ ನಶೆಯ ನಂಟಿನ ಗುಟ್ಟು ಬಟಾ ಬಯಲಾಗಿದೆ. ತೆರೆ ಮೇಲೆ ಉದ್ದುದ್ದ ಡೈಲಾಗ್ ಹೊಡಿತಿದ್ದೋರು, ಸಮಾಜಕ್ಕೆ ಮೆಸೇಜ್ ಕೊಡ್ತಿದ್ದೋರು ಇಂದು ಆರೋಪಿ ಸ್ಥಾನದಲ್ಲಿ ನಿಲ್ಲುವಂತಾಗಿದೆ. SARDಗೆ ಕಾದಿದೆ ನಶೆಯ ನಂಟಿನ ಗಂಡಾಂತರ. ಸುಪ್ರಸಿದ್ಧ ನಟರಿಗೆ NCB ಬಲೆ.
ದೇಶದಲ್ಲಿ NCB ಸಂಚಲನವನ್ನೇ ಸೃಷ್ಟಿಸುತ್ತಿದ್ದು, bollywood ನ ಘಟಾನುಘಟಿಗಳನ್ನ ಖೆಡ್ಡಾಕ್ಕೆ ಕೆಡವಲು ಗ್ರೌಂಡ್ ವರ್ಕ್ ಮಾಡ್ತಿದೆ. ಅಂದಹಾಗೆ NCB big ಫಿಶ್ಗಳಿಗೆ ಬಲೆ ಬೀಸಿದೆ ಎಂಬ ಮಾಹಿತಿ ಇದೆ. ಅದರಂತೆ SARD ಎಂಬ ಲೆಟರ್ನ ಮೊದಲಕ್ಷರ ಇರೋ ಬಿ ಟೌನ್ನ ದಿಗ್ಗಜರಿಗೆ ಬಲೆ ಹೆಣೆದಿರೋ ಮಾಹಿತಿ ಇದೆ. ಬಿ ಟೌನ್ನಲ್ಲಿ ನಶಾಲೋಕದ ಕಿಂಗ್ ಪಿನ್ಗಳು, ಮಾದಕ ಲೋಕದ ಡಾನ್ಗೆ NCB ಖೆಡ್ಡ. ಅಷ್ಟಕ್ಕೂ ಈ ಇನಿಷಿಯಲ್ಗಳನ್ನೇ ಆಧರಿಸಿ ಯಾರಿರಬಹುದು ನಶೆಯ ಲೋಕದ ಡಾನ್ಗಳು, ಕಿಂಗ್ಗಳು, ಕಿಂಗ್ ಪಿನ್ಗಳು ಅಂತ ಕುತೂಹಲ ಎದ್ದಿದೆ. ಅದಕ್ಕೆ ಉತ್ತರವಾಗಿ ಈ ಒಗಟು ಬಿಡಿಸುವ ಕೆಲಸವೂ ನಡೆದಿದ್ದು, ಬಿ ಟೌನ್ನಲ್ಲಿ ಈ ಇನಿಷಿಯಲ್ಗಳನ್ನ ಆಧರಿಸಿಯೇ ಹೆಸರುಗಳು ಖುಲ್ಲಂ ಖುಲ್ಲ ಆಗ್ತಿವೆ. ಮಾಹಿತಿ ಪ್ರಕಾರ ಎಸ್ ಅಂದ್ರೆ ಕಿಂಗ್ ಶಾರುಖ್ ಖಾನ್, ಎ ಅಂದ್ರೆ ಅರ್ಜುನ್ ರಾಂಪಾಲ್, ಆರ್ ಅಂದ್ರೆ ಪ್ಲೇ ಬಾಯ್ ಹುಡುಗಿಯರ ಪಾಲಿನ ಚೋರ ರಣಬೀರ್ ಕಪೂರ್, ಡಿ ಅಂದ್ರೆ ಡಿನೋ ಮೊರಿಯಾ ಎಂಬ ಮಾತುಗಳು ಕೇಳಿ ಬರ್ತಿವೆ. ಡಿ ದಿಗ್ಗಜರಿಗೆ ಸಮನ್ಸ್ ಕೊಟ್ರೆ ಬಿ ಟೌನ್ನಲ್ಲಿ ಸುನಾಮಿ. ಈ ನಟರಿಂದ ಬಯಲಾಗುತ್ತಾ ಮತ್ತಷ್ಟು ಕರಾಳ ಚರಿತ್ರೆ. ಸದ್ಯಕ್ಕೆ ಈ ಹೆಸರುಗಳು bollywood ನಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿವೆ. NCB ಸದ್ಯಕ್ಕೆ ಸಮನ್ಸ್ ರೆಡಿ ಮಾಡಿಕೊಳ್ಳುತ್ತಿದ್ದು, ಶೀಘ್ರದಲ್ಲಿಯೇ ಇವರೆಲ್ಲರಿಗೂ ವಿಚಾರಣೆಗೆ ಕರೆಯಲಾಗುತ್ತೆ ಎಂಬ ಮಾಹಿತಿ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಅಫಿಷಿಯಲ್ ಆಗಿ NCB ವಿಚಾರಣೆ ಶುರು ಮಾಡಿದ್ಮೇಲೆ ಗೊತ್ತಾಗೋದು. ಆದ್ರೆ ಸದ್ಯಕ್ಕಂತೂ ಡ್ರಗ್ ಮ್ಯಾಟರ್ ಬಿ ಟೌನ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಎಬ್ಬಿಸಿದೆ. ಡಿಪ್ಪಿ ವಾಟ್ಸ್ಆಪ್ ಚಾಟಿಂಗ್ ಗುಟ್ಟು ರಟ್ಟು, ಕೋಡ್ ವರ್ಡ್ ಬಳಸಿ ದೀಪಿಕಾ ತರಿಸ್ಕೊಳ್ತಿದ್ದೇನು. ಇನ್ನು ಈಗಾಗಲೇ bollywood ನ ರಾಣಿ ದೀಪಿಕಾಗೆ NCB summons ನೀಡಿತ್ತು. ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ನೀಡಿತ್ತು. ಅದರಂತೆ ಡಿಪ್ಪಿ NCB ವಿಚಾರಣೆ ಎದುರಿಸಿದ್ದಾರೆ. ಈ ವೇಳೆ ಒಂದಷ್ಟು ಸ್ಫೋಟಕ ವಿಚಾರಗಳು ಬಯಲಾಗಿದ್ವು. ಡ್ರಗ್ ಚಾಟ್ ಗುಂಪಿಗೆ ದೀಪಿಕಾಳೆ ಅಡ್ಮಿನ್ ಆಗಿದ್ರು ಅನ್ನೋದು ಮಾಹಿತಿ ಬಹಿರಂಗವಾಗಿತ್ತು. ಇನ್ನು ಆ ಗ್ರೂಪ್ನಲ್ಲಿ ಒಂದಷ್ಟು ಕೋಡ್ ವರ್ಡ್ಗಳನ್ನು ಬಳಸಿ ಚಾಟ್ ಮಾಡಲಾಗಿತ್ತು. ಮ್ಯಾನೇಜರ್ ಕರಿಷ್ಮಾ ಜೊತೆ ಡಿಪ್ಪಿ ಈ ವಿಚಾರವಾಗಿ ಸಾಕಷ್ಟು ಚಾಟ್ ಮಾಡಿದ್ರು. ಇದರ ಬಗ್ಗೆ NCB ಪೊಲೀಸರು ವಿಚಾರಿಸಿದಾಗ ಡಿಪ್ಪಿ ಎಸ್ ಅಂತ ಒಪ್ಪಿಕೊಂಡಿದ್ದಾರೆ. ಕೋಡ್ ವರ್ಡ್ ಬಳಸಿ ಚಾಟ್ ಮಾಡಿರೋದು ನಿಜ ಅಂತ ಹೇಳಿದ್ದಾರಂತೆ. ಅಂದಹಾಗೆ ದೀಪಿಕಾ ಕರಿಷ್ಮಾ ಚಾಟ್ನಲ್ಲಿ ಮಾಲ್, ವೀಡ್, ಹಶ್, ಡ್ಯೂಬ್ ಎಂಬೆಲ್ಲ ಕೋಡ್ ವರ್ಡ್ ಬಳಸಿದ್ರಂತೆ. ಆದ್ರೆ ಇದು ಡ್ರಗ್ಗೆ ಬಳಸಿರೋ ಪದಗಳಲ್ಲ. ಸಿಗರೇಟ್ನೇ ನಾವು ಈ ರೀತಿ ಕೋಡ್ ವರ್ಡ್ ಮೂಲಕ ಕರೆಯುತ್ತಿದ್ದಿದ್ದು. ಕಡಿಮೆ ಗುಣಮಟ್ಟದ ಸಿಗರೇಟ್ಗೆ ಮಾಲ್, ಅತ್ಯುತ್ತಮ ಗುಣಮಟ್ಟದ ಸಿಗರೇಟ್ಗೆ ಹಶ್, ವೀಡ್, ಹೀಗೆ ದಪ್ಪ ಸಿಗರೇಟ್ಗೆ ಡ್ಯೂಬ್ ಅಂತ ಕರೀತಿದ್ವಿ ಅಷ್ಟೇ. ಅವೆಲ್ಲ ಡ್ರಗ್ಸ್ ಕೋಡ್ ವರ್ಡ್ ಅಲ್ಲ ಅಂತ NCB ವಿಚಾರಣೆ ವೇಳೆ ದೀಪಿಕಾ ಹೇಳಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ನಟ ನಟಿಯರ ನಶೆಯ ನಂಟಿನ ಕೇಸ್ ಸದ್ಯ ತೀವ್ರಗತಿ ಪಡೆದುಕೊಳ್ಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕರಾಳ ಮುಖಗಳು ಬಯಲಾಗುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ.
ಡ್ರಗ್ಸ್ ಕೇಸ್ನಲ್ಲಿ ಇವತ್ತಿನ ಅಪ್ಡೇಟ್ಸ್ ಏನು ನೋಡೋಣ ಸ್ಮಾಲ್ ಬ್ರೇಕ್ ನ ನಂತರ.
ಸುಶಾಂತ್ ಸಿಂಗ್ ಅಸಹಜ ಸಾವು ಪ್ರಕರಣ ಬೇರೊಂದು ತಿರುವು ಪಡೆದುಕೊಂಡಿದೆ. bollywood ನ ಮಾದಕ ಜಾಲವನ್ನ ಬಯಲಿಗೆಳೆದಿದೆ. ಇನ್ನು ಈ ವಿಚಾರಣೆ ಹಾದಿಯಲ್ಲಿ ಹಲವು ಸ್ಫೋಟಕಾಂಶಗಳು ಬಯಲಾಗ್ತಿವೆ. ನಟ ಸುಶಾಂತ್ ಸಹ ದೊಡ್ಡ ಮಾದಕ ವ್ಯಸನಿಯಾಗಿದ್ದ. ಆತ ಶೂಟಿಂಗ್ ಬಿಡುವಿದ್ದಾಗಲೆಲ್ಲ ಡ್ರಗ್ ಸೇವಿಸುತ್ತಿದ್ದ. ಚಿತ್ರೀಕರಣಕ್ಕೆ ಬರುವ ವಾಹನದಲ್ಲೇ ಡ್ರಗ್ ತೆಗೆದುಕೊಂಡು ಬರ್ತಿದ್ದ ಎಂಬೆಲ್ಲ ಮಾಹಿತಿಗಳನ್ನ ವಿಚಾರಣೆಗೆ ಹಾಜರಾಗಿರೋ ನಟಿಮಣಿಯರು ಬಾಯ್ಬಿಟ್ಟಿರೋ ಮಾಹಿತಿ ಇದೆ. ಅಷ್ಟೇ ಅಲ್ಲದೆ ಸುಶಾಂತ್ ತನ್ನ ತೋಟದ ಮನೆಯಲ್ಲಿ ಹೈ ಎಂಡ್ ಪಾರ್ಟಿಗಳನ್ನ ಆಯೋಜಿಸುತ್ತಿದ್ದಂತೆ. ಅಲ್ಲಿ ಸಾಕಷ್ಟು bollywood ನ ಸೆಲೆಬ್ರಿಟಿಗಳು ಪಾಲ್ಗೊಳ್ತಾ ಇದ್ರಂತೆ. ಹಾಗೆ ಅದರಲ್ಲಿ ಎಗ್ಗಿಲ್ಲದೆ ಡ್ರಗ್ ಸಪ್ಲೈ ಆಗ್ತಿತ್ತಂತೆ.
ಈ ವಿಚಾರ ಸಹ ನಶೆಯ ನಂಟಿನ ಆರೋಪ ಎದುರಿಸುತ್ತಿರುವ ನಟಿಮಣಿಯರೇ ವಿಚಾರಣಾ ಅಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದಾರೆ. ಸದ್ಯಕ್ಕೆ NCB ನಟಿಯರಾದ ದೀಪಿಕಾ, ಸಾರಾ ಅಲಿ ಖಾನ್, ಶ್ರದ್ಧಾ ಕಪೂರ್ ಅವರನ್ನ ವಿಚಾರಣೆ ನಡೆಸಿದೆ. ದೀಪಿಕಾಳನ್ನ ಸತತ 6 ಗಂಟೆಗಳ ಕಾಲ ಡ್ರಿಲ್ ಮಾಡಲಾಗಿದ್ದು, ಈ ವೇಳೆ ಸಾಕಷ್ಟು ಪ್ರಶ್ನೆಗಳನ್ನ ಡಿಪ್ಪಿಗೆ ಕೇಳಲಾಗಿದೆ. ಹಾಗೆ ವಾಟ್ಸ್ಆಪ್ ಚಾಟ್ ಬಗ್ಗೆಯೂ ಕೇಳಲಾಗಿದೆ. ಡ್ರಗ್ಸ್ ಚಾಟ್ ನಡೆದಿದೆ ಎನ್ನಲಾದ ವಾಟ್ಸ್ಆಪ್ ಗ್ರೂಪ್ಗೆ ದೀಪಿಕಾಳೆ ಅಡ್ಮಿನ್ ಆಗಿದ್ದು ಸ್ವತಃ ದೀಪಿಕಾ ಒಪ್ಪಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಡ್ರಗ್ ಸೇವಿಸಿರೋ ಬಗ್ಗೆ ಆಗಲಿ ಅಥವಾ ಡ್ರಗ್ ಡೀಲಿಂಗ್ ಬಗ್ಗೆ ಆಗಲಿ ತನಗೇನು ಗೊತ್ತಿಲ್ಲ ಅಂತಲೇ ಹೇಳಿರೋದು ಎಂಬ ಮಾಹಿತಿ ಇದೆ. ಇನ್ನು ಇದೇ ವೇಳೆ ದೀಪಿಕಾ ಅವರ ಮೊಬೈಲ್ ವಶಪಡಿಸಿಕೊಳ್ಳಲಾಗಿದೆ. ಸದ್ಯ ಅದರಲ್ಲಿರೋ ದಾಖಲೆಗಳನ್ನ ರಿಟ್ರೀವ್ ಮಾಡೋ ಕೆಲಸಕ್ಕೆ NCB ಮುಂದಾಗಿದೆ. ಮೊಬೈಲ್ನಲ್ಲಿನ ವಿಡಿಯೋ, ಫೋಟೋಸ್ ಹಾಗೆ ವಾಟ್ಸ್ಆಪ್ ಚಾಟ್ಗಳನ್ನೆಲ್ಲ ಆಧರಿಸಿ ಮುಂದಿನ ತನಿಖೆ ನಡೆಯಲಿದೆ. ಮತ್ತೊಮ್ಮೆ ವಿಚಾರಣೆಗೆ ದೀಪಿಕಾರನ್ನ ಕರೆಸುವ ಎಲ್ಲಾ ಲಕ್ಷಣಗಳಿವೆ. ಈ ವೇಳೆ ದೀಪಿಕಾ ಮೆಸೇಜ್ ಡಿಲೀಟ್ ಮಾಡಿರೋದಾಗಲಿ, ವಿಡಿಯೋ, ಫೋಟೋಸ್ ಡಿಲೀಟ್ ಮಾಡಿರೋದಾಗಲಿ ಕಂಡುಬಂದ್ರೆ ಅದರಿಂದ ದೀಪಿಕಾಗೆ ಮತ್ತಷ್ಟು ಸಮಸ್ಯೆ, ಸಂಕಷ್ಟ ತಪ್ಪಿದ್ದಲ್ಲ. ಯಾಕೆಂದ್ರೆ ಕನ್ನಡದ ನಟಿಮಣಿಯರಾದ ಸಂಜನಾ ಹಾಗೂ ರಾಗಿಣಿ ಸಹ ಮೆಸೇಜ್ ಡಿಲೀಟ್ ಮಾಡಿದ್ರು. ಈ ಮೂಲಕ ಸಾಕ್ಷಿನಾಶಕ್ಕೆ ಪ್ರಯತ್ನಿಸಿದ್ರು ಅನ್ನೋದೇ ಉರುಳಾಯಿತು. ಬೇಲ್ ಅರ್ಜಿ ವಜಾ ಆಗಿ ಕಂಬಿ ಎಣಿಸುವಂತಾಯಿತು. ಇನ್ನು ಗುಳಿಕೆನ್ನೆ ಚೆಲುವ ದಿಗಂತ್ ಮೇಲೆ ಸಹ ಇದೇ ಆರೋಪವಿದೆ. ವಾಟ್ಸ್ಆಪ್ ಚಾಟ್ ಡಿಲೀಟ್ ಮಾಡಿದ್ರು, ಹೀಗಾಗಿಯೇ ಅದರ ಕುರಿತು ಸ್ಪಷ್ಟನೆ ಕೇಳಿ ಮತ್ತೊಮ್ಮೆ ವಿಚಾರಣೆಗೆ ಕರೆಯಲಾಗಿತ್ತು ಎಂಬ ಮಾಹಿತಿ ಇದೆ. ಈಗಲೂ ಸಹ ದಿಗಂತ್ಗೆ ನಶೆಯ ನಂಟಿನ ಆರೋಪ ಬೆನ್ನಿಗಂಟಿಕೊಂಡಂತೆಯೇ ಇದೆ. ಯಾವಾಗ ಬೇಕಾದರೂ ಮತ್ತೆ ಸಿಸಿಬಿ ವಿಚಾರಣೆಗೆ ಕರೆಯಬಹುದು. ಸೊ ಈ ಎಲ್ಲ ನಿದರ್ಶನಗಳನ್ನು ಕಂಡಾಗ ಡಿಪ್ಪಿ ಮೊಬೈಲ್ನಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ, ಯಾವೆಲ್ಲ ದಾಖಲೆಗಳು ಸಿಗಲಿವೆ, ದೀಪಿಕಾ ಯಾವುದಾದ್ರೂ ಸಾಕ್ಷ್ಯನಾಶ ಮಾಡೋ ಪ್ರಯತ್ನ ಮಾಡಿದ್ದಾರಾ ಎಂಬೆಲ್ಲ ಅಂಶಗಳ ಮೇಲೆ ಈ ಕೇಸ್ಗೆ ಇನ್ನಷ್ಟು ಲೀಡ್ ಸಿಗಲಿದೆ. ಇಲ್ಲಿ ರಾಗಿಣಿ ಹಾಗೂ ಸಂಜನಾಗೆ ತಳುಕು ಹಾಕಿಕೊಂಡೇ ಮತ್ತಷ್ಟು ಮಗದಷ್ಟು ಹೆಸರುಗಳು ಹೊರಬಂದಂತೆ ದೀಪಿಕಾ ಜೊತೆ ಯಾರೆಲ್ಲ ಸ್ಟಾರ್ ನಟ ನಟಿಯರ ಹೆಸರು ಕೇಳಿಬರಬಹುದು ಎಂಬ ಕುತೂಹಲ ಸಹ ಬಾಲಿವುಡ್ನಲ್ಲಿದೆ. ಒಟ್ಟಾರೆ ಇದಕ್ಕೆಲ್ಲ ಉತ್ತರ ಸಿಗಬೇಕಂದ್ರೆ ಕೇಸ್ ಇನ್ನಷ್ಟು ಪ್ರಗತಿ ಕಾಣಬೇಕಿದೆ.
ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.